ಎಲ್ರಿಗೂ ನಮಸ್ಕಾರ. ನಾನು Dr Latha Shekhar. ಮಹಿಳೆಯರಲ್ಲಿ ಎಷ್ಟೊಂದು ಪ್ರಾಬ್ಲಮ್ ಇರುತ್ತಲ್ವ? ಸೊ ನೀವು ಏನು ಯೋಚನೆ ಮಾಡಬೇಕು ಅಂದರೆ ಸಿಮ್ಟಮ್ಸ್ ಅನ್ನೋದು ತುಂಬ ಮುಖ್ಯ ಇಲ್ಲಿ. ಅಂದರೆ ನಿಮಗೆ ಈಗ ಓವರ್ ಬ್ಲೀಡಿಂಗ್ ಆಗುತ್ತೆ, ಋತುಚಕ್ರದಲ್ಲಿ ಈಗ 15 ದಿನ 20 ದಿನಕ್ಕೆ ಬ್ಲೀಡಿಂಗ್ ಆಗುವಂಥದ್ದು, ಅಥವಾ ಬ್ಲೀಡಿಂಗ್ ಆಗೋದೇ ಇಲ್ಲ, ಇಂಥ ಸಿಮ್ಟಮ್ಸ್ ಕಾಣಿಸಿದಾಗ ಮೊದಲು ಕರೆಕ್ಟ್ ಮಾಡ್ಕೋಬೇಕು. ನೀವು ಅದು ಗಮನನೇ ಕೊಡದೆ ತುಂಬ ದಪ್ಪ ಆಗ್ತಾನೆ ಹೋಗೋದು, ಒಂದ್ಸಲ ಬ್ಲೀಡಿಂಗ್ ಆದರೆ ಕಂಟ್ರೋಲ್ ಬರೋದಿಲ್ಲ ಅಥವಾ ಆಗೋದೇ ಇಲ್ಲ, ಈ ಥರ ಚಿಹ್ನೆಗಳನ್ನು ಹಾಗೆ ಇಟ್ಕೊಳ್ಳೋದು, ಹಾರ್ಮೋನ್ ಮಾತ್ರೆಗಳ ತೊಗೊಂಡು ಸಪ್ರೆಸ್ ಮಾಡ್ಕೊಳ್ಳೋದು ಎಲ್ಲ ಮಾಡಿದಾಗ ಏನಾಗುತ್ತೆ, ಗರ್ಭಕೋಶ ಡ್ಯಾಮೇಜ್ ಆಗುತ್ತೆ. ಇದ್ರ ಬಗ್ಗೆ ನಿಮಗೆ ತುಂಬ ಕೇರ್ ಇರಬೇಕು. ಯಾಕೆಂದರೆ ಈಗ ನೀವು ನೋಡಿರ್ಬೋದು, 30 ವರ್ಷ 35 ವರ್ಷ ಆಗೋದ್ರೊಳಗೆ ಎಷ್ಟು ಜನ ಗರ್ಭಕೋಶ ತೆಗೆಸ್ಕೊಳ್ತಾ ಇದ್ದಾರೆ ಅಂದರೆ 60ರಿಂದ 65% ಒಂದೊಂದು ಪ್ಲೇಸಲ್ಲಿ, ಅಂದರೆ ಒಂದು ಬೆಂಗಳೂರು ಅಂತ ತೊಗೊಂಡ್ರೆ ಅಷ್ಟು ಜನ ಹೆಣ್ಣು ಮಕ್ಕಳಲ್ಲಿ ಗರ್ಭಕೋಶನೇ ಇರೋದಿಲ್ಲ. ಆಗ ಎಷ್ಟು ಪ್ರಾಬ್ಲಮ್ ಬರುತ್ತಲ್ವಾ? ಯಾಕಂದರೆ ಯೂರಿನ್ ಕಂಟ್ರೋಲ್ ಇರೋದಿಲ್ಲ, ಬೆನ್ನು ನೋವು ಇಮ್ಮಿಡಿಯೇಟಾಗಿ ಬರುತ್ತೆ. ಸೊ ಲೇಡೀಸ್ ಕ್ವಾಲಿಟೀಸಿಗೆ ಬೇಕಾಗುವಂಥ ಹಾರ್ಮೋನ್ ಸಿಗೋದಿಲ್ಲ. ಸೊ ಆಗ ಆಟೋಮೆಟಿಕ್ಕಾಗಿ ಡಿಪ್ರೆಷನ್ನಿಗೆ ಹೋಗ್ತಾರೆ. ಸೊ ಇದು ಯಾವುದು ಆಗಬಾರ್ದು ಅಂದಾಗ ಮೊದಲು ನೀವು ಹೇಗಿರುತ್ತೆ, ಏನು ಪ್ರಾಬ್ಲಮ್ ಆಗಿದೆ, PCOD ತುಂಬ ಕಾಮನ್ ಅಲ್ವಾ? ಯಾಕಂದರೆ ಓವರಿಲಿ ಸಿಸ್ಟ್ ಬೆಳೆಯುವಂಥದ್ದು. ಇದು ಯಾಕಾಗತ್ತೆ? ನಿಮ್ಮ ಸ್ಟ್ರೆಸ್ಸಿಂದ ಮತ್ತು ಲ್ಯಾಕ್ ಆಫ್ ಫಿಸಿಕಲ್ ಎಕ್ಸಸೈಸಿಂದ ಆಗುವಂಥದ್ದು. ಇದು ಎರಡನ್ನ ಕರೆಕ್ಟ್ ಮಾಡ್ಕೊಳ್ಳಿ. ಯೂಟ್ರಸ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂತ ಹೇಳ್ಕೊಡ್ತೀವಿ, ಅದನ್ನೆಲ್ಲ ಫಾಲೋ ಮಾಡಿ. ಆಗ ಇದು ಯಾವುದೇ ಥರದ ಕಾಯಿಲೆಗಳು ಬರೋದಿಲ್ಲ. ಸೊ ಬರಲಿಕ್ಕೆ ಮೊದಲು ನೀವು ಪ್ರಿವೆನ್ಷನ್ ಆಗಿ ಸಿಮ್ಟಮ್ ಕಾಣಿಸ್ಕೊಂಡಾಗ ಸರಿ ಮಾಡಿಕೊಂಡ್ರೆ ಮುಂದೆ ಯಾವುದೇ ಥರ ಅನಾಹುತ ಆಗೋದಿಲ್ಲ, ನಿಮ್ಮ ಗರ್ಭಕೋಶನ ನೀವು ಉಳಿಸ್ಕೋಬೋದು. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗುತ್ತಲ್ಲ, ಅಲ್ಲಿ ಕಾಲ್ ಮಾಡಿ, ಆಗ ನಿಮಗೆ ಕಂಪ್ಲೀಟಾಗಿ ಎಲ್ಲದನ್ನು ಹೇಳ್ಕೊಡ್ತೀವಿ. ಸರಿನಾ? ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಯಾವುದೇ ಬಗೆಯ ಅನಾರೋಗ್ಯದ ಸಮಸ್ಯೆಗಳಿದ್ದಲ್ಲಿ ಆಪರೇಷನ್ ಹಾಗೂ ಅಡ್ಡ ಪರಿಣಾಮಗಳಿಲ್ಲದ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ Dr Latha Shekhar ಸಾರಥ್ಯದಲ್ಲಿ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ.